ಪ್ರಾಚೀನ ಇತಿಹಾಸವುಳ್ಳ ನಾಗನೂರು ಕೆರೆಗೆ ಬಾಗಿನ ಅರ್ಪಣೆ. ಹೌದು, ಶಿಗ್ಗಾವಿ ಪಟ್ಟಣದ ಪ್ರಾಚೀನ ಇತಿಹಾಸವುಳ್ಳ ಸುಪ್ರಸಿದ್ಧ ನಾಗನೂರು ಕೆರೆಗೆ ಬಾಗಿನ ಅರ್ಪಣೆ ಮಾಡಲಾಯಿತು. ಹಾವೇರಿ ಜಿಲ್ಲೆಯಾದ್ಯಂತ ಆಗ್ತಾ ಇರುವ ನಿರಂತರ ಮಳೆಯಿಂದಾಗಿ ಶಿಗ್ಗಾವಿ ಪಟ್ಟಣದ ನಾಗನೂರು ಕೆರೆಯು ಮೈದುಂಬಿ ಹರಿತಾ ಇದೆ. ಇದರ ರಮಣೀಯ ದೃಶ್ಯವನ್ನು ನೋಡಲು ಜಿಲ್ಲೆಯಾದ್ಯಂತ ಅನೇಕ ಪ್ರವಾಸಿಗರು ಬರ್ತಾ ಇದ್ದು, ಇದೇ ಸಂದರ್ಭದಲ್ಲಿ ಎಂಕೆಬಿಎಸ್ಎಸ್ ಶಾಲೆಯ ಮಾಜಿ ಅಧ್ಯಕ್ಷರಾದ ಶ್ರೀಮತಿ ರತ್ನಮ್ಮ ಬಸವರಾಜ್ ಕಮ್ಮಾರ್ ಅವರು ಬಾಗಿನ ಅರ್ಪಣೆ ಮಾಡಿದರು. ವರದಿ ಅಂಜಲಿ YS, Haveri ಜಿಲ್ಲೆಯ ವರದಿಗಾರರು.
ಚಲೋ ಇತ್ತು.